ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
12 ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. 25,000 ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, ಉಡುಪಿ. Contact 08202530019. Mobile number 94480124.
ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ವಾಯ್ಸ್ ಆಫ್ you ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ನಾವು ಉಡುಪಿಯ ಹೃದಯ ಭಾಗವಾಗಿರುವಂತಹ ಕಲ್ಸಂಕ ಜಂಕ್ಷನ್ನಲ್ಲಿದ್ದೇವೆ. ಇಲ್ಲಿ ಒಂದು ಬ್ಯಾರಿಕೇಡ್ಗಳನ್ನ ಇಟ್ಟು ಮಾರ್ಗವನ್ನು ಬಂದ್ ಮಾಡಿರುವಂಥದ್ದು. ಇದರಿಂದಾಗಿ ಸ್ಥಳೀಯರಿಗೆ, ರಿಕ್ಷಾ ಮಾಲಕರಿಗೆ, ಚಾಲಕರಿಗೆ ಎಲ್ಲರಿಗೂ ಸಮಸ್ಯೆ ಉಂಟಾಗಿರುವಂಥದ್ದು. ಏನು ಪ್ರವಾಸಿ ವಾಹನಗಳು ಕಡಿಯಾಳಿ ತನಕ ಹೋಗಿ ಅಲ್ಲಿಂದ ಯೂ ಟರ್ನ್ ತೆಗೆದುಕೊಂಡು ಇಲ್ಲಿ ಪಾರ್ಕಿಂಗ್ ಏರಿಯಾಕ್ಕೆ ಹೋಗಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಇದರ ಬಿಸಿ ಅಂದರೆ ರಿಕ್ಷಾ ಚಾಲಕರಿಗೆ ಹೊರತುಪಡಿಸಿ ಸ್ಥಳೀಯರಿಗೂ ಕೂಡ ಇದರ ಹೊಡೆತ ಬಿದ್ದಿದೆ ಅಂತ ಹೇಳ್ಬೋದು. ಒಂದೆಡೆ ಟ್ರಾಫಿಕ್ ಸಮಸ್ಯೆ ತಕ್ಕ ಮಟ್ಟಿಗೆ ಕಡಿಮೆ ಆಗಿದೆ. ಅಂದರೆ ವಾಹನಗಳು ನೇರವಾಗಿ ಹೋಗೋದ್ರಿಂದ ಹೋಗ್ತಾ ಇರ್ತದೆ ವಾಹನಗಳು, ಏನು ಬ್ಲಾಕ್ ಆಗುವ ಸಮಸ್ಯೆ ಇಲ್ಲ. ಆದರೆ ಬಹಳಷ್ಟು ಸಮಸ್ಯೆ, ಅದನ್ನು ಹೊರತುಪಡಿಸಿ ಬಹಳಷ್ಟು ಸಮಸ್ಯೆಗಳು ಆಗ್ತಾ ಇದೆ. ಇದರ ಬಗ್ಗೆ ಜನ ಏನು ಹೇಳ್ತಾರೆ, ಅವರ ಅಭಿಪ್ರಾಯ ಏನು, ಇದು ಉತ್ತಮನ ಅಥವಾ ಜನರಿಗೆ ಮೊದಲಿದ್ದ ಹಾಗೆ ಆದರೆ ಉತ್ತಮನ ಅನ್ನೋದ್ರ ಬಗ್ಗೆ ಜನರೇನು ಹೇಳ್ತಾರೆ ಅವರ ಬಾಯಿಂದಲೇ ಕೇಳೋಣ ಬನ್ನಿ.
ಬೇರೆ ಪಣ್ಪಿನ ಎಂಕಲ್ ಅರ್ಧಗರ್ಧ ಬೇರೆ ಆತನ್ ಪೂರಾ ವೆಹಿಕಲ್ ನೆಟನೆ ಪೋವೊಂದುಂಡು. ಇತ್ತೆ ಕಲ್ಸಂಗಡ್ ಆಗಲೇ ಕಂಟ್ರೋಲ್ ಮಲ್ಪುರ ಆಪುಜಿ ಎಂಜಿತ್ತೆ ಕುಡ್ಲಡ್ ಲಾಲ್ ಬಾಗಡ್ ಪೂರ ಆ ನಮನೆ ಕಂಟ್ರೋಲ್ ಮಲ್ತೊಂದು ಆ ಇಂದಿತ್ತಿನ ಕಂಟ್ರೋಲ್ ಮಲ್ತೊಂದು ಮೂಲ ಆಪುಜಿ ಬಂಡ ಅರ್ಥ ಈಗ ಅವಲ ಮಾಡಿ ಮೀಟಿಂಗ್ಲ ಎತ್ತಿ ಮೀಟಿಂಗ್ ಪೋಯ್ತೆ ಎಂಕುಲು ಮೂಲ ಓಷನ್ ಪಾರ್ಲರ್ ಹೋಟ್ಲ್ ಎದುರುಡು ರಿಕ್ಷಾ ಬೊಕ್ಕ ಟೂ ವೀಲರ್ ಬುಡ್ಲೆ ಅದಾಗ ಮೂಲ ಆತ ಹೆವಿ ಆಪುಜಿ ಬಂಡ ಐಕ್ ಆವ ಮಲ್ಪುಗೊಂಡು ಇಡೇ ಮಟ್ಟ ಸುದ್ದಿ ಇಜ್ಜಿ ಆಯ್ತಾ. ಆ ಮೀಟಿಂಗ್ ಇಂದ ಮಲ್ತನ ಪೂರ ಮಲ್ತದೆ ಪೋತು ಪಣ್ತೆ ಇಂಚ ಇಂಚ ಅಂತ ಐಕ್ ಮಾ ಆ ವಾ ಪಣ್ತೇನೆ ಸುದ್ದಿ ಜೀತೆ ಐತೆ. ಅವು ಎರಡು ಕೇಳು ಎವುಲ ನಮ್ಮ ಹಿಂದೆಟ್ಟಿ ಅಂಚೆನೆ ಆದ್ಬೋತು ಎರಡು ಕೇಳು ಪತ್ತು ನಾಲೆಜ್ ಒಟ್ಟು ಇದು ಮಲ್ಪುನು ಮೀಟಿಂಗ್ ಬೊಕ್ಕಲೆ ಎತ್ತು ಸುರುಕಿ ಮೀಟಿಂಗ್ ಎತ್ತದು ಆಪಣ ಇದು ಮಲ್ಪಲ್ಲಿ ಪಡೋಣ ಅವು ಮಲ್ಪುಜೇರು ಐಕೆ ಮಸ್ತ್ ಬಂಗ ಆಪುಂಡು. ಇತ್ತು ಮೇಯ್ನ್ ಇತ್ತು ದೇವಸ್ಥಾನ ಶಾಲೆ ಹೋಪಿನ ದೇವಸ್ಥಾನಕ್ಕೆ ಬರ್ಪಿನಾಗಲೇ ಬರ್ರೆ ಒಂದಿಜಿ ಪೋಪಿನಾಗಲಿ ಏತು ಒಂಜಿ ಪತ್ತು ಒಂಜಿ ವಾರ್ಡ್ ಒಂಜಿ ಪತ್ತು ಎಕ್ಸ್ಟೆಂಡ್ ಆತ ನನ್ನ ಮೂಲು ನಡ್ತಾ ಪೋಪಿನಾಗಲಿ ಭಾರಿ ಬಂಗ ಒಂದುಂಡು ನಡೆ ಪೋರೆ ಅಂಚ. ಅಯ್ಯೋ ಏತ್ ಏತ್ ಜನ ಬರ್ಪೇರು ಮೊಗ್ಲು ಕೇಸ್ ಕೊರ್ಪೇರು ಒರಿಯನ್ ಪತ್ತು ಕೇಸ್ ಬರ್ರಿ ಪಾಪದಾಯಗ ಬೊಕ್ಕ ವರ್ಮ ಜನ ಇಂಚಿಟ್ ಪಾಸ್ ಅದೇ ಬರ್ಪೇರು ದಾಲ್ ಮಲ್ಪಲಕ್ಕ ಇಜ್ಜಾಯಗ. ಇತ್ತೆ ಕಟ್ಟಾಚಾರ ಮಾರ್ಗ ಬತ್ತಿನಾಗ್ಲಿ ಸಿಟಿ ಬಸ್ ಸ್ಟ್ಯಾಂಡ್ ಪೋದು ಬರೀ ಏರು ಸಾಧ್ಯ ಅವಲ ಅವಳು ರಶ್ ಉಪ್ಪುಂಡು ಟರ್ನ್ ಮತ್ತು ಬರಲ್ಲ ಅಪ್ಪಾಜಿ ಇಜ್ಜಿ ಭಾರಿ ಭಂಗ ಒಂದು ನಿಂದು ಸಮಸ್ಯೆ ಇನ್ನು ಏನು ಹಾಂ ಸಭೆಟವೇ ಆಗಲೂ ಇಂದು 20 ತಾರೀಕು ಮುಟ್ಟ ಅಂದು ಬಂಡೆ ರೋಡ್ ಪಕ್ಕ ಅಮಲಪಾಡಿ ಹೈವೇ ಆಪಿನ ಬಿಡು. ಅಮಲಪಾಡಿ ಹೈವೇಗೆ ಲೆಕ್ಕ ಸಂಬಂಧ ಏನಕ್ಕೆ ನಾನು ಅಮಲಪಾಡಿ ಹೈವೇ ಪಡ ನಿಟ್ಟೂರಿಗೆ ಬೋದು ಅವನ ಲೆಕ್ಕ ಬೈತೆ ಇಡೀಗ್ಲ ಐಕ್ಲ ಸಂಬಂಧ ಏನ ಇಜ್ಜಪ್ಪ, ಇಂದು ಒಟ್ಟು SP ಒಂಜಿ ಹಿಂದೆ ಉಪ್ಪುಡು ಒಟ್ಟು ಜನಕ್ಲೆ ಒಂಜಿ ಉಪದ್ರ ಮಲ್ಪುಂಡು ಆತೆ ಬೊಕ ದಾಲೆ ದಾಲೆ ಅವೇ ಅವೇ ಓಲ್ಲ ಇದು ಎಂಗ್ಲು ಪೋಪುನ ಒಂಜಿ ಅರ್ಧ ಮುಕ್ಕಾಲು ಗಂಟೆ ಪೆಟ್ರೋಲ್ಗೆ ಜಾಸ್ತಿ ಇಂದ ಆಪುಂಡು ಪೋಪಿನಾಡ. ಇದು ಲೆಕ್ಕದ ಪೆಟ್ರೋಲ್ ಪಾಪು ಪಾಪದಾಗಲೇ ಪೂರ ದಿನ ಕೂಲಿ ಮಲ್ಪುನಾಗಲೇ ಪೂರ ಪೆಟ್ರೋಲ್ ಲೆಕ್ಕದ ಪಾಡು ಆಗಲೇ ವಾರ ಗೀತಂದೆ ಪೆಟ್ರೋಲ್ ಇಂದ ಪುಣ ಇನ್ನಿತ್ತ ಇಲ್ಲಡೆ ವೆಹಿಕಲ್ ಇದು ಪೋಪಿನಾಗ ಏತೋ ಜನ ಪಣ್ಪೇರು ಇತ್ತು ಸಾಧ್ಯನೇ ಗಾಡಿಗೆ ಪೆರೆ ಟೂ ಟೂ ಹಾಂ ಅವೇ ಅವೇ ಸಮಸ್ಯೆ ಎಂಗಲ್ ಬೇರೆನೇ ಜೀತೆ ಫುಲ್ಲು ಇತ್ತೆ ಚೂರಾಣಂದು ಬೈಯಾಗ ಮೂಲ ಫುಲ್ಲು ವೆಹಿಕಲ್ ಕಾಲು ವಯಸ್ಸೆಲ್ಲ ಬೇರೆ ಜಿ ಬೈಯಾಗ ಆತ್ ಇಂದ ಒಂದುಂಟು ಏಡ ಪಣ್ಪಿನ. ಹಾಂ, ಅವು ಮೇನ್ ಇದೆ ಪೊಲೀಸ್ ತಗಲಿ ಮುಲುಪು ಇರ್ತ ಪ್ರಾಯದ ಅಜ್ಜಿಯರ್ನಗ್ಲು ಸಮೇತ ಆಗಲೂ ಭಾರೀ ಬಂಗಡಿ ಇಂಚ ಪೇರು ಪೊಲೀಸ್ ಬತ್ತು ಇಂಚಿಡ್ದು ಇಂಚಿ ದಾಂಟ ಅವನು ದಾಲೇಜ್ ಬಕ್ಲು ಖಾಲಿ ಉಸೊಂದು ಪೇರು ಆತೆ ಬೊಕ ದಾಲೆ ಒಂಜೇ ಜನ ಪುನ್ ಮೂಲು ಖಾಲಿ ಲೇಡೀಸ್ ಉಪ್ಪುನು ಆಡೆ ಏನು ಅಲ್ಪೇರು ಆಪುನು ಅವೇ ಅವೇ ಅತ ರಾಂಗ್ ಸೈಡ್ ಬರ್ಪಿನಾಗಲೇ ಒರಿಯಾಗ ಇನ್ ಮಲ್ಪೇರು ಆಗಲೇ ಒರಿಯನ ಪದ ಕೇಸ್ ಕೊರ್ರೆ ಇಜ್ಜಿ ಆಗ್ಲೆಗೆ ಹೋಮ್ ಗಾರ್ಡ್ನಾಗ್ಲು ಪುನು ಆಗಲೇ ಫೋಟೋ ಗೆತ್ತದ ಇನ್ ಮಲ್ಪನಾಗ ಮೂಲ 10 ಜನ ಇಂಚಿ ರಾಂಗ್ ಸೈಡ್ ಇಂಚಿ ಬತ್ತಾಪುನು ಆಗಲೇ ಏನು ಅಲ್ಪೇರು ಆಪುನು ಅಂಚಿನ ಸಮಸ್ಯೆ ಪಣತಿದ್ದು ಆತಿಜಪ್ಪ ಇಂದು ಪಕ್ಕ ಆಪುಜಿ ಇತ್ತೆ ಪಣದಿಲ್ಲೇರು ಅಂಬ್ಲಪಾಡಿ ಹೈವೇ ಆಪಿನ ಮಟ್ಟ ಇಂಚಿನ ಪಣಂದಿಲ್ಲೇರು ಅಡೆ ಮಟ್ಟ ನಂಗ್ಲು ಬಾಗಿಲು ಬಾಡಿನಡ್ಡೆ ಆಡ್ ಅದು ಪಣತ ಸುಮಾರು ಜನ ಪಣತ ಮೂಲು ಇಂದಕ್ಕೆ ತೂಕ ತೂಕ ಪಣಂದಿಲ್ಲೇರು.
ಇಲ್ಲಿ ಟ್ರಾಫಿಕ್ ಜಾಮ್ ಆಗ್ತದೆ. ಮತ್ತೊಂದು ಇಲ್ಲಿ ರೋಡ್ ಕ್ರಾಸ್ ಮಾಡಲಿಕ್ಕೆ ಭಾರಿ ಕಷ್ಟ ಆಗ್ತದೆ.
ನಿಮಗೆ ಬರುವ ಕಸ್ಟಮರ್ ಅಲ್ಲಿ ಈಗ ಆ ಕಡೆಯಿಂದನೂ ಬರ್ತಾರೆ, ಈ ಕಡೆಯಿಂದ ಬರ್ತಾರೆ.
ಹಾಂ, ಬರ್ತಾರೆ. ಆ್ಯಕ್ಚುಲಿ ಕಸ್ಟಮರ್ ಈಗ ನಿಲ್ಲಲಿಕ್ಕೆ ಅಂದರೆ ಅವರಿಗೆ ಗಾಡಿ ನಿಲ್ಲಿಸಲಿಕ್ಕೆ ಜಾಗನೇ ಸಿಗುವುದಿಲ್ಲ ಇಲ್ಲಿ. ಆದ್ದರಿಂದ ಇಲ್ಲಿ ಕಸ್ಟಮರ್ಸ್ ತುಂಬ ಕಡಿಮೆ ಆಗಿದೆ. ಇಲ್ಲಿ ಎಲ್ಲ ಅಂಗಡಿ ಕೂಡ ಅವಸ್ಥೆ ಹಾಗೇ ಆಗಿದೆ ತುಂಬ. ಮತ್ತು ವಯಸ್ಸಾದವರಿಗೆ ರೋಡ್ ಕ್ರಾಸ್ ಮಾಡಲಿಕ್ಕಂತೂ ಸಾಧ್ಯನೇ ಇಲ್ಲ. ಹಾಗಾಗಿ
ವೆಹಿಕಲ್ಗಳು ಟರ್ನ್ ಆಗೋದ್ರಿಂದ.
ಹೌದು, ದೊಡ್ಡ ದೊಡ್ಡ ಗಾಡಿ ಟರ್ನ್ ಮಾಡೋದು ತುಂಬ ಕಷ್ಟ ಆಗ್ತದೆ ಇಲ್ಲಿ. ದೊಡ್ಡ ದೊಡ್ಡ ಬಸ್ಸುಗಳು ಭಾರಿ ಕಷ್ಟ ಆಗ್ತದೆ ಇಲ್ಲಿ ಟರ್ನ್ ಆಗೋದು. ಆಗ ತುಂಬ ಬ್ಲಾಕ್ ಆಗ್ತದೆ ಇಲ್ಲಿ.
ನೀವು ಸಭೆಗೆ ಏನಾದರೂ ಹೋಗಿದ್ರಾ ಸರ್? ಸಭೆಯಲ್ಲಿ?
ಇಲ್ಲ, ನಾನು ಹೋಗಲಿಲ್ಲ. ಇಲ್ಲಿ ಹೋಟೆಲ್ನಾಗ ಹೋಗಿದ್ದೇನಂತೆ, ಅವತ್ತು ಆ ವಿಚಾರಣೆ ಮಾಡಿ ನೋಡಿ.
ನಿಮ್ಮ ಪ್ರಕಾರ ಅದು ಇದ್ರೆ ಉತ್ತಮನ ಸರ್, ಹೀಗೆ ಇದ್ರೆ ಉತ್ತಮನ ಅಂತ?
ಅಂದರೆ ನಮ್ಮ ಲೆಕ್ಕದಲ್ಲಿ ಅದು ಇದು ಉತ್ತಮ ಅಂತ ಕಾಣಿಸುತ್ತೆ.
ಯಾವುದು?
ಕಲ್ಸಂಕ ಸರ್ಕಾರದಲ್ಲಿ.
ಹೀಗಾದ್ರೆ ಅಂದ್ರೆ ಅಲ್ಲಿ ಒಂದು ತಾತ್ಕಾಲಿಕ ಪರಿಹಾರ ಅಂತ ಹೇಳಿ ಅಲ್ಲಿ ಒಂದು ಬ್ಲಾಕ್ ಆಗೋದು ನಿಲ್ತದೆ ಬಿಟ್ರೆ ಮತ್ತೆ ಇಲ್ಲಿ ಅವರಿಗೆ ಸಮಸ್ಯೆ ಆಗ್ತದೆ.
ಇಲ್ಲಿ ಅಂದರೆ ಎಲ್ಲ ಅಂಗಡಿಯ ಕೂಡ ಸಮಸ್ಯೆ ಆಗೇ ಆಗುತ್ತೆ ಇಲ್ಲಿ. ಗಾಡಿ ನಿಲ್ಲಲಿಕ್ಕೆ ಇಲ್ಲಿ ಸ್ಥಳ ಸಿಗುದಿಲ್ಲ.
ಹೇಗೆ ಆಗ್ತಾ ಉಂಟು ಸರ್ ಇದು?
ಇಲ್ಲ, ಇಂಥದ್ದೆಲ್ಲ ಆದರೆ ವ್ಯಾಪಾರ ಭಾರಿ ಕಷ್ಟ ಆಗ್ತದೆ, ತುಂಬ ಡೌನ್ ಆಗ್ತದೆ ವ್ಯಾಪಾರ ಎಲ್ಲ.
ಗಾಡಿಗೆ ಗೊತ್ತಿರುವುದಿಲ್ಲ ಅವರಿಗೆ, ನಾವು ಹೇಳ್ತೇವೆ ಅಷ್ಟೇ. ಅಲ್ಲಿಂದ ಹೋಗಬೇಕಾ ಇಲ್ಲಿಂದ ಹೋಗಬೇಕಾ ಕೇಳ್ತಾರೆ. ಹೇಳಿದೆ ಬಂದ್ ಮಾಡಿದ್ದಾರೆ, ಆಚೆಯಿಂದ ಹೋಗಬೇಕು ಅಂತ ಹೇಳ್ತಾರೆ.
ಹಾಗೆ ಇದ್ರೆ ನಿಮಗೆ ಇಲ್ಲಿ ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಸರ್? ಅದೇ ಒಳ್ಳೇದಾ ಅಥವಾ ಮೊದಲಿದ್ದ ಹಾಗೆ ಇದ್ರೆ ಒಳ್ಳೇದಾ ಅಂತ ನಿಮ್ಮ ಅಭಿಪ್ರಾಯ?
ಸದ್ಯಕ್ಕೆ ಅದೇ ಒಳ್ಳೆಯದು ಈಗ ಇರುವಂಥದ್ದು.
ಕಲ್ಸಂಕದಲ್ಲಿ ಇಲ್ಲದ್ರೆ 1 ಗಂಟೆ 2 ಗಂಟೆ ಬ್ಲಾಕ್ ಆಗ್ತಾಯಿತ್ತು.
ಓಕೆ
ಹಾಗಾಗ್ಲಿಕ್ಕೆ ಹೋಗಿ ಈಗ ಬ್ಲಾಕ್ ಇಲ್ಲ.
ಓಕೆ
ನಾವು ಇಲ್ಲಿಂದ ಸಿಟಿ ಬಸ್ ಸ್ಟ್ಯಾಂಡಿಗೆ ಹೋಗಬೇಕಾದ್ರೆ ಒಂದು ಅರ್ಧ ಗಂಟೆ ಬೇಕಿತ್ತು.
ಓಕೆ.
ಈಗ ಆರಾಮದಲ್ಲಿ ಹೋಗಿ ಬರ್ಬೋದು.
ಇದೇ ಉತ್ತಮ ಅಂತ ನಿಮ್ಮ ಅಭಿಪ್ರಾಯ?
ನನ್ನ ಅಭಿಪ್ರಾಯ ಪ್ರಕಾರ ಇದು ಉತ್ತಮ ಅಂತ.
Okay sir, thank you.
ಒಂದು ತೊಂದರೆನೇ ಅಂತೆ.
Okay.
ಮೂಲು ಪೂರ ಬ್ಲಾಕ್ ಆಪಿನಿ.
ಹಾಂ.
ಎಂಕಲೆಗ್ ಮೂಲು ವೆಹಿಕಲ್ ಬತ್ತು ಬೇರೆ ಪೂರ ಬಂಗ ಆಪುಂಡು.
ಎಂಚ ಬ್ಲಾಕ್ ಆಪುಂಡು ಪಂಡ ಸೀದಾ ಕಲ್ಸಂಕಡ್ದು ಡೈರೆಕ್ಟ್ ಅದು ಬಂದ್ಪುಂಡು ಎಂಡ ಅಲ್ಪ ಟ್ರಾಫಿಕ್ ದಾಲ ಸಮಸ್ಯೆ ಇಚ್ಚಿಂದ ಅಕುಲು ಪಂಡೇರು ಈರು ದಾಳ ಎಂಡ ಮುಲ್ಪ ಎಂಚ ಬ್ಲಾಕ್?
ಟ್ರಾಫಿಕ್ ಬಂದವೇ ಅಲ್ಲಿ ಬಂದ್ ಬಂದ್ ಮಲ್ತೋಸ್ಕರ ಮೂಲ ಸಿಟಿ ಬಸ್ ಸ್ಟ್ಯಾಂಡ್ಲ ಬ್ಲಾಕ್ ಆಪಿನಿ ಆತೆ.
ಓಕೆ.
ಮೂಲು ಒಂತೆ ಅವೇ.
ಜನಕ್ಲೆಗ್ ಏನಾರ ಬಂಗ ಆಪುಂಡು ನೆಟೆ ರಸ್ತೆ
ಜನಕ್ಲೆ ರೋಡ್ ದಾಂಟ್ರೆ ಬಂಗ ಅವೇ ಬೊಕ ದಾಲ ಇಜ್ಜಿ.
ದಾದ ಪನ್ಪರ್ ಸರ್, ಅಂಚ ಇತ್ತಿನ ಎಡ್ಡೆನಾ ಅಥವಾ ದುಂಬುದಲ ಕಾಂಡಲ ಆಯ್ಕ ಅಲ್ಪ ಟ್ರಾಫಿಕ್
ಉಂದು ಎಂಕಲೆ ದುಂಬುದಲ ಕಾಂಡ ಎಡ್ಡೆನೆ.
ದುಂಬುದಲ ಕಾಂಡಲ
ಅಂಚತ್ತ್ ಐಕ್ ವ್ಯವಸ್ಥೆ ಮಲ್ಪೊಡು ಒಂಜಿ ಏನಾಂಡ ಮಲ್ತುದು.
ಓಕೆ. ಅವು ದಾಯಿಗ್ ಅಂಚ ಅಲ್ಪ ಸಡನ್ ಬಂದ್ ಮಲ್ದೆರ್ ಗೊತ್ತುಂಡೇರೆಗ್?
ಅವು ಗೊತ್ತು ಐತ ಬಗ್ಗೆ ಸಜ್ಜಿ. ಅವು ಬ್ಲಾಕ್ ಆಪುಂಡು ಅಗಲ್ ತೊಂದರೆ. ಅಲ್ಲಿ ಕಲ್ಸಂಗಡ್ ಬ್ಲಾಕ್ ಆಪುಂಡು ಒಂದು ಮೂಲು ಓಪನ್ ಮಾಡಿ ಅಲ್ಲಿ ಬಂದ್ ಮಲ್ತ್ ಮೂಲು ಓಪನ್ ಮಲ್ದೆ.
ಮುಲ್ಪ ಟ್ರಾಫಿಕ್ ಉಂಡ ಪೊಲೀಸ್ ಎರಡು ಉಂತುವೆರ ನೆಟೆ ಮೂಲು ಅಲ್ಪ ಬಂದ್ ಮಲ್ತಿನ ಬೊಕ್ಕ ಉಂತೊಂದುಲ್ಲೆರ್.
ಉಂತುವೆರ್ ಉಂತುವೆರ್. ಮೂಲು ಉಂತೊಂದುಲ್ಲೆರ್ ಉಂತು.
ಓಕೆ, ಅಂಡ ಜನಕ್ಲೆಗ್ ರೋಡ್ ದಾಂಟ್ರೆಗ್ ದಾಲ ಸಮಸ್ಯೆ ಆವೊಂದಿಜ್ಜಿ ನೆಟೆ?
ಅವಿಜ್ಜಿ ಅಲ್ಲೇ ಕ್ರಾಸಿಂಗೇ ಅಲ್ಲೇ.
ಓಕೆ, ಕ್ರಾಸಿಂಗ್ ಪಂಡ ಅಲ್ಪ ವೆಹಿಕಲ್ ಬತ್ತು ಮೂಲು ಟರ್ನ್ ಆದ್ ಪೋಪುಂಡು ಅಂಚ ಅದು ವೆಹಿಕಲ್.
ಬೊಕ ಮೂಲು ಪೂರ ಗೇಟ್ ಉಂಡತ. ಅಂದ್ ಮಲ್ಲ ಮಲ್ಲ ಗಾಡಿ ಪೂರ ಬಂಗ ಅಂತೆ ಟರ್ನ್ ಆಯೆರೆ ಪೂರ.
ಓಕೆ, ಇರ್ನ ಪ್ರಕಾರ ದುಂಬಿತ್ತಿಲಕ್ಕನೆ ಆಂಡ ಎಡ್ಡೆನೆ?
ಅತ್ತ್ ಒಂದಿನ ಏನಾಂಡ ಒಂಜಿ ಐಕೊಂಜಿ ವ್ಯವಸ್ಥೆ ಮಲ್ತೆರ್ಡ ಆವು.
ಓಕೆ.
ರಾಂಗ್ ಸೈಡ್ ಮೂಲೆ ಬರೋಡು EPL ಬರೋಡು ಸ್ಟ್ಯಾಂಡ್.
ಹಾಂ, ಓಕೆ. ಅಂಡ ಅಲ್ಪ ಬ್ಲಾಕ್ ಮಲ್ತಿನ ವೆಹಿಕಲ್ ಪೂರ ನೆಟ್ಟೆ ಬತ್ತು ಪಾರ್ಕಿಂಗ್ ಆಪುಂಡು
ಅಂದ್ ಅಂದ್ ಎಂಕಲೆ ಮೂಲು ಇತ್ತು ನೀವು ಟರ್ನ್ ಮಲ್ಪೆರೆ.
ಹಾಂ, ಓಷನ್ ಪರ್ಲದ ಎದುರು ಅವೆಲ್ಲ ಬಂದ್ ಮಲ್ದೆರ್.
ಅಂದ್ ಸಾಪುಜಿ. ಅಂದ್ ಸಿಟಿ ಬಸ್ ಸ್ಟ್ಯಾಂಡ್ ಬೋಡು. ಎಂಕ್ 40 ರೂಪಾಯಿ ಬಾಡಿಗೆ ಬೋದು ಸಿಟಿ ಬಸ್ ಸ್ಟ್ಯಾಂಡ್ ಬೋಡು ತಿರ್ಗೇರೆ. MGM 40 ರೂಪಾಯಿ ಬಾಡಿಗೆ ಹೋಪಿನಿ.
ಹಾಂ,
ಇದು ತಿರ್ಗೇರಿ ಸಿಟಿ ಬಸ್ ಸ್ಟ್ಯಾಂಡ್ ಬೋಡು.
ಸಿಟಿ ಬಸ್ ಸ್ಟ್ಯಾಂಡ್ ಪೋದು ಟರ್ನ್ ಮಲ್ತೊಂದು ಬರೋದು.
ಏನಾದ್ರು
ಮುಲ್ಪ ನನಗೆ ಏತ್ ಟೈಮ್ ಇಂಚ ಕೆಲಸ ಮಲ್ತೊಂದುಲ್ಲ ಒಂದೇ ಸ್ಟ್ಯಾಂಡ್ ದಾದ ಪನ್ಪರ್ ಸರ್, ದುಂಬುದಲ ಇತ್ತಿನ ಲಾಯ್ಕ ಅಥವಾ ಒಂದೇ ಎಡ್ಡೆನ?
ಎಂಕ್ 35 ವರ್ಷ ಉಂಟು. <laughs> ದುಂಬುದಲಕ್ಕ ಇತ್ತಿನ ದುಂಬುದಲಕ್ಕ ಇತ್ತಿನ ಮಾತ್ರ ಎಡ್ಡೆ.
ಪಂಡ ಅಲ್ಪ ಆಕ್ಚುಲಿ ಬ್ಲಾಕ್ ಆಪುಜಿ.
ಎಂಕಲೆ ಮೂಲು ತಿರ್ಗೇರೆ ಆಪುಂಡು ಒಂಜಿ ಕಲ್ಸಂಕಣ ಕೊರಡೆ ಮೂಲಜ್ಜಿ ಕಲ್ಸಂಕಲ ಸಿಟಿ ಬಸ್ ಸ್ಟ್ಯಾಂಡ್ ಬೋಡು.
ಓಕೆ, ನಿಕುಲು ಇತ್ತೆ ಮೂಲು ಬಾಡಿಗೆ ದಾದನ ಜಾಸ್ತಿ ಮಲ್ಪುವರ ಇಂಚ?
ಇಜ್ಜಿ ಆತೆ ಏರ್ಲ ಕೊರ್ಪುಜೆರ್.
ಅವೇ ಏರ್ಲ ಕೊರ್ಪುಜಿ
40 ರೂಪಾಯಿ ಬಾಡಿಗೆ ಸಿಟಿ ಬಸ್ ಸ್ಟ್ಯಾಂಡ್ ಬೋಡು. ಎಂಕಲೆ ಏನು ಸಿಕ್ಕುಂಡು ಐಟ್ 5 ರೂಪಾಯಿಲ ಸಿಕ್ಕುಜಿ. ಗ್ಯಾಸ್ಗೆ ಸರಿ ಆಪುಂಡು.
ಏನಕ್ಕೆ ಕೆಲವು ಸರ್ತಿ ಎಡ್ಡೆಲ ಆಪುಂಡು, ಬ್ಲಾಕ್ ಆಪುಂಡು ಅಂದ್ ಮಲ್ತೆರ್ ಅಂದ್ ಕಲ್ಸಂಗೋಡು.
ಅಲ್ಪ ಬ್ಲಾಕ್ ಆಪುಂಡೆ. ಅಣ್ಣ, ಮಲ್ಲ ಮಲ್ಲ ವೆಹಿಕಲ್, ಟೂರಿಸ್ಟ್ ವೆಹಿಕಲ್ ಬತ್ತಿನಟ ಯೂ ಟರ್ನ್ ಮಲ್ಪನ ಉಂಡ ರಸ್ತೆ ದಾಂಟುನಕುಲು ಪೂರ ಬಂಗ
ಅಂದ್ ಬಂಗ ಆಪುಂಡು, ಏನ ಪೋಡಾಪುಂಡು ಅಂದ್.
ಅವು ಇತ್ತಿನ ಉತ್ತಮ ಸರ್, ಉಂದ ಅವೇ ಸರ್ ಇತ್ತೆ ಇತ್ತಿನ ಎಡ್ಡೆನಾ?
ಇಸೆ ಒಂಜಿ ಲೆಕ್ಕಡ್ ಟ್ರಾಫಿಕ್ ಆಪುಜಿ, ಸೀದಾ ಪೋಪುಂಡು ಗಾಡಿಲು.
ಹಾಂ, ಓಕೆ. ಮುಲ್ಪ ಟರ್ನ್ ಮಲ್ಪನ ಬ್ಲಾಕ್ ಆಪುಡೆ?
ಶನಿವಾರ ಆದಿತ್ಯವಾರ
ಆದಿತ್ಯವಾರ ಶನಿವಾರ ತುಂಬ ಬ್ಲಾಕ್ ಆಪುಂಡು ಅಂದು. ಶನಿವಾರ ಐತಾರ ಆತಿಜ್ಜಿ, ಶನಿವಾರ ಮಾತ್ರ.
ಸಮಸ್ಯೆ ಆಗ್ತಿದೆ ಅಂತ.
ಎಲ್ಲರಿಗೂ ಸಮಸ್ಯೆ ಇದೆ. ಈ ಕಡಿಯಾಳಿ ವಠಾರವರಿಗೆ ತುಂಬ ಸಮಸ್ಯೆ ಇದೆ. ನಾವು ನಮ್ಮ ಮನೆಗೆ ಹೋಗಬೇಕಾದ್ರೆ 1 ಕಿಲೋಮೀಟ್ರ್ ಹೋಗಿ ಒಳಗೆ ಹೋಗಬೇಕು ಕಡಿಯಾಳಿ ಟೆಂಪಲ್ ಹತ್ರ. ಆದ ಕಾರಣ ಇದನ್ನು ನಾವು DCಗೆ ಮೊನ್ನೆ ಶನಿವಾರ ಮನವಿ ಕೊಟ್ಟಿದ್ದೆವು. ಆದರೂ ಅವರು ಅದನ್ನು ಅವರು ಮಾಡಿಕೊಡ್ತಾರೆ ಹೇಳಿದ್ದಾರೆ, ಸಮಸ್ಯೆ ಪರಿಹಾರ ಮಾಡಿಕೊಡ್ತಾರೆ ಹೇಳ್ತಾರೆ. ಇಲ್ಲದ್ರೆ ನಮ್ಮ ಪ್ರತಿಭಟನೆ ಮಾಡುವ ಎಲ್ಲರೂ ಒಟ್ಟಾಗಿದ್ದಾರೆ ನಮ್ಮ ಕಡಿಯಾಳಿ ವಠಾರ.
ಅಂದ್ರೆ ಯಾವ ರೀತಿ ಸರಿ ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ?
ಒಂದು ನಮಗೆ ಹೇಳಿದರೆ ಒಂದು ಓಷನ್ ಪಾರ್ಲರ್ ಡಿವೈಡರ್ ಇದೆ, ಅದನ್ನು ಓಪನ್ ಮಾಡ್ತಾರೆ. ಒಂದು ಕಲ್ಸಂಗದಲ್ಲಿ ಯಾವುದಾದ್ರು ಒಂದು ಓಪನ್ ಮಾಡಿದರೆ ನಮ್ಗೆ ಅನುಕೂಲ. ಟ್ರಾಫಿಕ್ ಜಾಸ್ತಿ ಆಗಿದೆ, ಇಲ್ಲ ಹೇಳೋದಿಲ್ಲ.
ಇದು ಶಾಶ್ವತನಾ? ಅಂದ್ರೆ ಅಲ್ಲಿ ಈಗ ಬ್ಯಾರಿಕೇಡ್ ಇಟ್ಟು ಕ್ಲೋಸ್ ಮಾಡಿದ್ರೆ ಅದು ಹಾಗೆ ಇರುತ್ತಾ?
ಅದು ಹಾಗೆ ಇರುತ್ತೆ ಅಂತ ಅವ್ರು ಹೇಳಿದ್ದಾರೆ ಮೊನ್ನೆ ಮೀಟಿಂಗಲ್ಲಿ.
ಅದರಲ್ಲಿ ಏನು ಬದಲಾವಣೆ?
ಬದಲಾವಣೆ ಇಲ್ಲ. ಈಗ DC ಅವರ ಮೇಲೆ ಭರವಸೆ ಇದೆ. ಆಮೇಲೆ ಹೌದು, ಇಲ್ಲಿ ಯಾರು ನಮ್ಮ ವ್ಯಾಪಾರಸ್ಥರು ತುಂಬ ಕಮ್ಮಿ ಆಗಿದೆ.
ಸ್ಥಳೀಯರಿಗೆ ಒಂದು ಅನುಕೂಲ ಆಗುವ ನಿಟ್ಟಿನಲ್ಲಿ.
ವೆಹಿಕಲ್ ಪಾರ್ಕ್ ಮಾಡೋಕ್ಕೆ ಬಿಡಲ್ಲ, ಯಾರು ಬಿಡಲ್ಲ. ಯೂ ಟರ್ನ್ ಇಲ್ಲೇ ಬರುತ್ತೆ. ಬೆಳಿಗ್ಗೆ 8 ಗಂಟೆಗೆ ಸ್ಕೂಲ್ ಮಕ್ಕಳಿಗೆ ಕ್ರಾಸಿಂಗಿಗೆ ತುಂಬ ಕಷ್ಟ ಆಗ್ತಾಯಿದೆ. ನಾನು ಕೆಲವು ಸಲ ಕ್ರಾಸಿಂಗ್ ಮಾಡಿ ಹೋಗ್ತಿದ್ದೇನೆ ಮಕ್ಕಳಿಗೋಸ್ಕರ. ಹೆವಿ ಟ್ರಾಫಿಕ್ ಇದೆ. ಆದರೆ ಇದನ್ನು ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಬೇಕಂತೇಳಿ ಶಾಸಕರ ಹತ್ರ ಮನವಿ ಮಾಡಿದ್ದೇವೆ, MP ಅವ್ರ ಹತ್ರ ಮನವಿ ಮಾಡಿದ್ದೇವೆ. ಈಗ ಇದನ್ನು ನಮ್ಮ ಮಾಜಿ MLA Raghupathi ಭಟ್ರು ಕೂಡ ಅವರ ಗಮನಕ್ಕೆ ಬಂದಿದೆ. ಅವರು ಕೂಡ ಹೇಳಿದ್ದಾರೆ, ನಿಮ್ಗೆ ನಾನು ಸಪೋರ್ಟ್ ಮಾಡ್ತೇನೆ, ಏನಾದರೂ ಇದ್ದರೆ ಹೇಳಿ ಅಂತ ಹೇಳಿದ್ದಾರೆ ನಮ್ಮ ಹತ್ರ. ಆದ ಕಾರಣ ನಾವು ಇದನ್ನು ಹೋರಾಟ ಮಾಡಲೇಬೇಕಾಗ್ತದೆ
ಓಕೆ ಸರ್, ಇದೀಗ DC ನಿಮಗೆ ಅಲ್ಲಿಂದ ಹೋಗ್ಲಿಕ್ಕೆ ಅನುವು ಮಾಡಿಕೊಡ್ತೇನೆ ಯಾವಕ್ಕೆ, ಯಾವ ಡೇಟಿಂದ?
ಅಂತ ಹೇಳಿದ್ದಾರೆ. ಅದು ಹೆಚ್ಚಿನ ಅಂಶ ಬರೋ ವಾರ ಹೇಳಿದಾಗೆ ಆಯಿತು. ಇದನ್ನು ಹೀಗೆ ಬಿಟ್ಟರೆ ನೆಕ್ಸ್ಟ್ ಮಾಂಡವಿಯಲ್ಲಿ 4 ಟವರ್ ಆಗುತ್ತೆ, 800 ಮನೆ ಬರುತ್ತೆ. ಆವಾಗ ತುಂಬ ಹೆವಿ ಟ್ರಾಫಿಕ್ ಗ್ಯಾರಂಟಿ ಆಗ್ತದೆ. ಇದಕ್ಕೆ ಶಾಶ್ವತ ಪರಿಹಾರ ಅಂದರೆ ಒಂದು ಓವರ್ ಬ್ರಿಡ್ಜನ್ನು ಮಾಡಿ ಸಮಸ್ಯೆಯನ್ನು ಬಗೆಹರಿಸಬೇಕು. ತುಂಬ
ಓವರ್ ಬ್ರಿಡ್ಜ್ ಮಾಡಿದ್ರೆ ಸ್ವಲ್ಪ ಪರಿಹಾರ ಆಗ್ಬೋದು?
ಪರಿಹಾರ ಆಗುವುದು, ಟ್ರಾಫಿಕ್ ಸಮಸ್ಯೆ ಪರಿಹಾರ ಆಗುವುದು ಅಂತ ನಮ್ಮ ಅನಿಸಿಕೆ.
ಓಕೆ ಸರ್, ಈಗ ಅಲ್ಲಿಂದ ಏನು ಬ್ಲಾಕ್ ಮಾಡಿದ್ರಲ್ಲ ಬ್ಯಾರಿಕೇಡ್, ಅದ್ರ ನಂತರ ಇಲ್ಲಿ ಏನಾದ್ರು ಅಪಘಾತ ಆಗಿದ್ದು ಇದೆಯಾ?
ಅಪಘಾತ ಆಗಿದೆ, ಅದನ್ನು ನಾವು ಹೋಗಿ ಅದನ್ನು ಸರಿ ಮಾಡಿ ಕಳಿಸ್ತೇವೆ. ಯಾರನ್ನು ಇದು ಮಾಡೋಕ್ಕೆ ಬಿಡಲ್ಲ.
ಅಂದ್ರೆ ದೊಡ್ಡ ದೊಡ್ಡ ವಾಹನಗಳು ಮಠಕ್ಕೆ ಹೋಗೋ ಪ್ರವಾಸಿಗರು ಬರ್ತಾರೆ ಉಡುಪಿಗೆ.
ಪ್ರವಾಸಿಗರು ತುಂಬ ಬರ್ತಿದ್ದಾರೆ ಈಗ. ರಜೆ ಇದ್ದ ಕಾರಣ ಪ್ರವಾಸಿಗರು ತುಂಬ ಉಡುಪಿ ಬರ್ತಿದ್ದಾರೆ. ಅವರಿಗೆ ಸೂಕ್ತ ನಿಲ್ದಾಣ ಇಲ್ಲ ಈಗ. ಆ ರಾಜಾಂಗಣದಲ್ಲಿ ತುಂಬ ವೆಹಿಕಲ್ ಇದೆ. ಡಿಸೆಂಬರಲ್ಲಿ ತುಂಬ ನಮಗೆ ಕಷ್ಟ ಆಗಿದೆ, ಆಚೆ ಹೋಗ್ಲಿಕ್ಕೆ ಆಗ್ತಾಯಿಲ್ಲ. ಇದನ್ನೀಗ ಬೇರೆ ಕಡೆ ಇದು ಮಾಡ್ತಾರೆ ಹೇಳಿದರು ನಮ್ಮ ಶಾಸಕರು. ಇಲ್ಲಿ ಆ ಬೀಡಿನಗುಡ್ಡೆಯಲ್ಲಿ ಅದು ಮಾಡ್ತಾರೆ ಅಂತ ಹೇಳಿದ್ದಾರೆ. ಈಗ ನೆಕ್ಸ್ಟ್ ಪ್ರೊವಿಷನ್ ಅಂತ ಮಾಡಿ ಅದನ್ನು ತಾತ್ಕಾಲಿಕ ಮಾಡ್ತಾರೆ ಅಂತ ಹೇಳಿದ್ದಾರೆ.
ಈಗ ನಿಮ್ಮ ಉದ್ದೇಶ ಅಂದ್ರೆ ಸ್ಥಳೀಯರಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು.
ಸ್ಥಳೀಯ ಅನುಕೂಲ ಮಾಡಲೇಬೇಕು. 60 ವರ್ಷ ಮೇಲ್ಪಟ್ಟವರಿಗೆ ಕ್ರಾಸಿಂಗ್ ಮಾಡಲಿಕ್ಕೆ ಆಗುವುದೇ ಇಲ್ಲ. ನಮಗೂ ಸಿಬ್ಬಂದಿಗಳು ಒಬ್ಬರಿಬ್ಬರು ಇರ್ತಾರೆ, ಅವ್ರಿಗೆ ಕೂಡ ಕಷ್ಟ ಆಗ್ತದೆ. ಅವರು ನಾವು ಅವರ ಬಗ್ಗೆ ಆಗೋಲ್ಲ. ಒಂದು ಕ್ರಾಸಿಂಗ್ ಮಾಡಬೇಕು, ಒಮ್ಮೆ ಕಳಿಸ್ಬೇಕು, ಇದು ಮಾಡಬೇಕು. ಮತ್ತು ನಮ್ಮ ಇಷ್ಟೇ ಉದ್ದೇಶ, ಎಲ್ಲರೂ ನೀವು ವಾಹನದಲ್ಲಿ ಹೋಗುವಾಗ ಹೆಲ್ಮೆಟ್ ಹಾಕಿ ಅಂತ ಹೇಳಿದ್ದಾರೆ ನಮ್ಮ DYSP ಅವರು. ಇಲ್ಲಿ ತುಂಬ ಮಂದಿ ಹೆಲ್ಮೆಟ್ ಹಾಕ್ತಾ ಇಲ್ಲ. ಆದ ಕಾರಣ ಅದನ್ನು ಕೂಡ ಎಲ್ಲರೂ ಪಬ್ಲಿಕನ್ನು ಅನುಸರಿಸಬೇಕು.
ಅಂದ್ರೆ ಸಂಚಾರ ನಿಯಮ ಅಂತ ಹೇಳುದು ನಾವು ಸಹ ಗಮನಿಸಿದ್ವಿ ಅಂದ್ರೆ ವಿರುದ್ಧ ದಿಕ್ಕಿನಿಂದ ಬರುವಂತದ್ದು ಬೇರೆ ದಿಕ್ಕಿನಿಂದ
ಹ್ಞೂ ಅದು ಅಂದರೆ ಅವರಿಗೆ ಈಗ ಕಟ್ಟೆ ಆಚಾರ ಮಾರ್ಗದಿಂದ ಬರುವಾಗ ಅವರಿಗೆ ಆ್ಯಕ್ಚುಲಿ ಇಲ್ಲಿ ಹತ್ತಿರ ಆಗ್ತದೆ, ಅವರು ಸಿಟಿ ಬಸ್ ಸ್ಟ್ಯಾಂಡ್ ಹೋಗಲಿಕ್ಕೆ ಕಷ್ಟ ಆಗ್ತದೆ. ಆದ ಕಾರಣ ಅವರು ಒನ್ ವೇಲಿ ಬರ್ತಾರೆ.
ಒನ್ ವೇಲಿ ಬರ್ತಾರೆ.
ಅದನ್ನು ಸಮಸ್ಯೆ ಬಗೆಹರಿಸಲು ತುಂಬ ಕಷ್ಟ ಉಂಟು. ಒಂದು ಓಷನ್ ಭಾರತ್ ಓಪನ್ ಮಾಡಬೇಕು, ಒಂದು ಕಲ್ಸಂಕ ಓಪನ್ ಮಾಡಬೇಕು.
ಹಾಗೆ ಮೇಲ್ನೋಟಕ್ಕೆ ನೋಡೋದಾದ್ರೆ ಸರ್, ಈಗ ಜಿಲ್ಲಾಡಳಿತ ಇರ್ಬೋದು, ನಮ್ಮ ಒಂದು ಪೊಲೀಸ್ ಇಲಾಖೆ ಇರ್ಬೋದು, ಸಿಬ್ಬಂದಿಗಳ ಕೊರತೆಯಿಂದ ಈ ರೀತಿ ಮಾಡಿದ್ರ ಅಂತೇಳಿ ಅಲ್ಲಿ ಅಂದ್ರೆ ಸಿಬ್ಬಂದಿಗಳು
ಹ್ಞೂ ಸಿಬ್ಬಂದಿ ಕೊರತೆಗಳು ಇದೆ. ಮತ್ತು ಈಗ ಅಂಬಲ್ಪಾಡಿಯಲ್ಲಿ ಹೈವೇ ಆಗ್ತಾ ಉಂಟು, ರಿಪೇರಿ ಆಗ್ತಾ ಉಂಟು ಕಾಮಗಾರಿ.
ಓಕೆ
ಆದ ಕಾರಣ ಎಲ್ಲವೂ ನಾವು ಅವರ ಮೇಲೆ ಇದು ಮಾಡಲಿಕ್ಕೆ ಆಗಲ್ಲ. ಅವರು ಸಹಕಾರ ಕೊಡ್ತಾರೆ, ತುಂಬ ಸಹಕಾರ ಕೊಡ್ತಾರೆ, ನಾವು ಇಲ್ಲ ಹೇಳಲ್ಲ. ಅದನ್ನು ನಾವು ನಮ್ಮ ಸ್ಥಳೀಯರಿಗೆ ಸ್ವಲ್ಪ ಅನುಕೂಲ ಮಾಡಿ ಕೊಡಬೇಕಂತ ನಾವು ಕೇಳ್ಕೊಳ್ತೇವೆ.
ನಮಗೆ ತೊಂದರೆ ಆಗ್ತದೆ. ಅದಕ್ಕೆ ನಾವು ಇಲ್ಲಿ ಯೂ ಟರ್ನ್ ಮಾಡಬೇಕಾದ್ರೆ ಉಡುಪಿ ಬಸ್ ಸ್ಟ್ಯಾಂಡಿಗೆ ಹೋಗಬೇಕು. ಅಲ್ಲಿ ಸಹ ಕಂಜೆಸ್ಟೆಡ್ ಪ್ಲೇಸೇ. ಕಲ್ಸಂಕ ಸಹ ಕಂಜೆಸ್ಟ್ ಆಗ್ತಿತ್ತು, ಮತ್ತು ಇಲ್ಲಿ ಸಹ ಈಗ ಕಡಿಹಳ್ಳಿಯಲ್ಲಿ ಕಂಜೆಸ್ಟ್ ಆಗ್ತಿತ್ತು. ಈಗ ಅಲ್ಲಿ ಅದನ್ನು ಎರಡು ಕಡೆ ಶಿಫ್ಟ್ ಮಾಡಿದ್ದಾರೆ. ನಮಗೆ ಪ್ರಾಬ್ಲಮ್ ಅಂದರೆ ಇಲ್ಲಿಂದ ಪ್ರತಿಯೊಂದು ಹೋಗಿ ಬರ್ಬೇಕಾದ್ರೆ ಉಡುಪಿ ಬಸ್ ಸ್ಟ್ಯಾಂಡಿಗೆ ಹೋಗಬೇಕು. ಇವನ್ ಕಲ್ಸಂಕದಲ್ಲಿ ಸ್ವಲ್ಪ ಯೂ ಟರ್ನ್ ಇಟ್ಟಿದ್ದರೂ ನಮಗೆ ಬರ್ಬೋದಿತ್ತು, ಅಥವಾ ಇಲ್ಲಿ ಓಷನ್ ಪರ್ಲ್ ಹತ್ರ ಸ್ವಲ್ಪ ಇಟ್ಟಿದ್ದರೂ ಬರ್ಬೋದಿತ್ತು. ಇದು ಎಲ್ಲವೂ ಬಂದ್ ಮಾಡಿ ಆರಾಮದಲ್ಲಿ ಕೂತ್ಕೊಂಡು ಹೋಗಿ ಎಲ್ಲಿಯಾದರೂ ಟರ್ನ್ ಮಾಡ್ಕೊಂಡು ಬನ್ನಿ ಅಂತೇಳಿ ಬಿಟ್ಟಾಗೆ ಆಗಿದೆ ಅಷ್ಟೇ. ನಮಗೆ ಇಲ್ಲಿ ತುಂಬ ತೊಂದರೆ ಆಗುತ್ತೆ. ಎಲ್ಲ ಟ್ರಾಫಿಕ್ ಜಾಮು ಅದು ಇದು ಇಲ್ಲಿ ಶಿಫ್ಟ್ ಆಗುತ್ತೆ ಅಷ್ಟೇ. ಇಲ್ಲಿನ ಅಷ್ಟು ಅಗಲದ ಪ್ಲೇಸ್ ಇಲ್ಲ ಟರ್ನ್ ಮಾಡಲಿಕ್ಕೆ. ಬಟ್ ನಾ ಹೇಳೋದಂದರೆ ಅಷ್ಟು ತುಂಬ ಪ್ರಾಬ್ಲಮ್ ಆಗೋದಂದರೆ ಸ್ವಲ್ಪ ಬಿಡಿ, ಸ್ವಲ್ಪ ನಮಗೆ ಇಲ್ಲಿ ಸ್ಥಳೀಯರಿಗೆ ಹೋಗಲಿಕ್ಕೆ ಆದರೆ ಟೂ ವೀಲರ್ ಆದರೆ, ಏಕೆಂದರೆ ಶಾಲೆ ಇದೆ, ಕಾಲೇಜ್ ಇದೆ, ಟೆಂಪಲ್ ಇದೆ. ಈ ಟೆಂಪಲಿಗೆ ಬರುವವರಾಗಲಿ, ಕಾಲೇಜ್ ಬರುವಾಗಲಿ, ಶಾಲೆ ಮಕ್ಕಳಾಗಲಿ ಉಡುಪಿ ಬಸ್ ಸ್ಟ್ಯಾಂಡಿಗೆ ಹೋಗಿ ಬರುವುದಂತಾದರೆ ಅದೊಂದು ಸಮಸ್ಯೆ ಅಲ್ಲ. ಎಲ್ಲ ಅದನ್ನು ನೋಡ್ಕೊಳ್ಬೇಕು. ಖಾಲಿ ಹೈವೇಲಿ ಹೋಗುವವರಿಗೆ, ಟೂರಿಸಮ್ನವರಿಗೆ ನಾವು ಹೆಲ್ಪ್ ಮಾಡಿದರೆ ಆಗುತ್ತಾ ಅಂಥೇಳಿ ನನ್ನೊಂದು ಅನಿಸಿಕೆ. ಬಟ್ ಆದಷ್ಟು ಹೇಗೆ ಅವರು ಪೊಲೀಸ್ನವ್ರಿಗೆ ಬಿಟ್ಟದ್ದು, ಅವರಿಗೆ ಹೇಗೆ ಮ್ಯಾನೇಜ್ ಮಾಡಲಿಕ್ಕೆ ಆಗ್ತದೆ ಅಂತೇಳಿ ಅವರು ಆದಷ್ಟು ಸ್ವಲ್ಪ.
ಓಕೆ, ನಿಮ್ಮ ಪ್ರಕಾರ ಈಗ ಏನಂತ ಹೇಳಿದ್ರೆ, ಈಗ ಜನರ ಮೇಲೆ ನೇರವಾಗಿ ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟು ಸರ್ಕಾರ ಸುಮ್ಮನೆ ಕೂತಿ ಅಂದ್ರೆ ಅವರ ಸಿಬ್ಬಂದಿಗಳಿರೋ ಕಡಿಮೆ ಅಂದ್ರೆ ಕೊರತೆ ಇರೋದ್ರಿಂದ ಈ ರೀತಿ ಮಾಡಿದಾರ ಅಂತ ಅನ್ಸುತ್ತಾ ನಿಮ್ಗೆ? ಅಂದ್ರೆ ಈಗ ಅವರು ಅಂದ್ರೆ ಆರಾಮಾಗಿ ಇರ್ಬೋದು, ಈಗ ಜನರಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳ್ತೀರಾ ಹೇಗೆ ಅಂತ?
ಅಲ್ಲಲ್ಲ, ಹಾಗೆಂತಲ್ಲ, ಅಲ್ಲಿ ತೊಂದರೆ ಇದೆ. ಅಲ್ಲಿ ಎಂಥದ್ದು ಪ್ರತಿ ವರ್ಷ ಅಷ್ಟು ಎಷ್ಟು ಅವರು ಒದ್ದಾಡಿದ್ರು ಸಹ ಅಲ್ಲಿ ಆಗ್ತಾಯಿಲ್ಲ ಅಂತ ನಮಗೆ ಅನಿಸಿದೆ.
ಓಕೆ,
ಬಟ್ ಪೂರ್ತಿ ಬಂದ್ ಮಾಡಿ ನಾವು ರಿಲ್ಯಾಕ್ಸ್ ಆಗ್ತೇವೆ ಅಂತೇಳಿ ತುಂಬ ನೋವಾದ್ಕೊಳ್ಳಿ, ತುಂಬ ಸ್ವಲ್ಪ ಆದರೂ ಅಡ್ಜಸ್ಟ್ ಮಾಡ್ಕೊಳ್ಬೋದಲ್ಲ ಅಂತ ಹೇಳೋದು ನಾವು.
ತಪ್ಪಲ್ಲ. ಹಾ,
ಪೂರ್ತಿ ಓಪನ್ ಮಾಡಿ ಹೇಳೋದಿಲ್ಲ, ಪೂರ್ತಿ ಬಂದ್ ಮಾಡಿ ಸಹ ನಾವು ಹೇಳೋಲ್ಲ. ಬಟ್ ಇಲ್ಲಿ ಸ್ಥಳೀಯರನ್ನು ಸಹ ಸ್ವಲ್ಪ ನೋಡ್ಕೊಳ್ಬೇಕಂತ ನಾವು ಅವರಿಗೆ ಸಜೆಷನ್ ಕೊಡೋದು ಅಷ್ಟೇ.
ಓಕೆ, ಬೇರೆ ಇಲ್ಲ ಅಂದ್ರೆ ಈಗ ಒಂದು ತಾತ್ಕಾಲಿಕವಾಗಿ ಒಬ್ರು ಸಿಬ್ಬಂದಿಯನ್ನು ಇಲ್ಲಿ ನೇಮಿಸಿದ್ದಾರೆ ಅಂತ ನಾವು ಮೇಲ್ನೋಟಕ್ಕೆ ಕಾಣ್ತದೆ, ಸಾಕಾಗುತ್ತಾ ಒಬ್ರು ಸಿಬ್ಬಂದಿಯಿಂದ ಇಷ್ಟು ಕಂಟ್ರೋಲ್ ಮಾಡ್ಲಿಕ್ಕೆ ಆಗುತ್ತಾ ಇಲ್ಲಿ
ಹ್ಞೂ ಇಲ್ಲಿ ಸಿಬ್ಬಂದಿಯ ನೇಮಕ ಮಾಡಿ ಸಹ ಅಷ್ಟು ಇದಿಲ್ಲ. ಯಾಕೆಂದರೆ ಅವ್ರು ಪುನಃ ಬಂದೇ ಮಾಡೋದು, ಇನ್ನು ಸ್ಟಾಪೇ ಮಾಡೋದು. ಅಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋರು ಸಹ ಇದೇನಿಲ್ಲ.
ಅಂದ್ರೆ ಅವರಲ್ಲಿ ನಿಂತಿದ್ರು ಕೂಡ ರಾಂಗ್ ರೂಟಿಂದ
ಬಟ್ ಹೌದು, ಅಲ್ಲ, ಆಟೋಮೆಟಿಕ್ಲಿ ರಾಂಗ್ ಸೈಡಿಂದ ಬರಲೇಬೇಕಾಗುತ್ತೆ. ಈಗ ಒಂದು ಚೂರು ಮುಂದೆ ರಾಂಗ್ ಸೈಡ್, ಯಾಕೆಂದರೆ ನಾವು ಉಡುಪಿಗೆ ಹೋಗುವಾಗ ಅಲ್ಲಿ ಸಹ ಬ್ಲಾಕ್ ಆಗುತ್ತೆ. ಎಮರ್ಜೆನ್ಸಿ ಬರಬೇಕಂತಾರೆ ಎಂತ ಮಾಡೋದು? ಆವಾಗ ಸಮಸ್ಯೆ ಅಲ್ಲ. ಆಗ ಸ್ವಲ್ಪ ಅದನ್ನು ಅವರು ವಿಮರ್ಶೆ ಮಾಡಿ ಸ್ಥಳೀಯರ ಗಮನದಲ್ಲಿ ತಗೊಂಡು ಅದನ್ನು ಹೇಗೆ ನಿಭಾಯಿಸ್ತಾರೆ ಅಂತೇಳಿ ನಮಗೆ ಗೊತ್ತಿಲ್ಲ. ಬಟ್ ನಿಭಾಯಿಸಿದಷ್ಟು ಒಳ್ಳೆಯದು. ಯಾಕೆಂದರೆ ನಮಗೆ ಓಷನ್ ಪರ್ಲ್ ಹತ್ರ ಒಂದು ಅಟ್ಲೀಸ್ಟ್ ಟೂ ವೀಲರು ಅಥವಾ ಆಟೋ ರಿಕ್ಷಾ, ಈ ಶಾಲೆ ಮಕ್ಕಳಿಗೆ ಹೋಗಲಿಕ್ಕೆ ಆದರೂ ಅಥವಾ ದೇವಸ್ಥಾನಕ್ಕೆ ಹೋಗುವವರು ಅವರು ಪ್ರೊವಿಷನ್ ಇಡಬೇಕಂತ ನಮ್ಮ ಬಯಕೆ ಅಷ್ಟೇ.
ಅಂದರೆ ಎಂತ ಗೊತ್ತುಂಟಾ, ಬೇರೆ ಆಪ್ಷನ್ ಇಲ್ಲ. ನಾವೀಗ ದಿನಕ್ಕೆ ನಾಲ್ಕೈದು ಸಲ ಆಚೆ ಇದೇ ರೋಡಲ್ಲಿ ಆಚೆ ಈಚೆ ಹೋಗ್ತೇವೆ. ಈಚೆ ಹೋಗುವಾಗ ಒಂದು ಇಲ್ಲಿಂದ ಇಲ್ಲಿ ಬರಬೇಕಾದ್ರೆ ಸಿಟಿ ಬಸ್ ಸ್ಟ್ಯಾಂಡ್ವರೆಗೆ ಹೋಗಿ ಟರ್ನ್ ಹಾಕಿ ಬರೋದು ಎಷ್ಟು ಟೈಮ್ ವೇಸ್ಟ್ ನಮ್ಮದು. ಇದಾದರೆ ಆವಾಗ ನಾವು ರಾಂಗ್ ಸೈಡ್ ಬರಲೇಬೇಕು. ನಾವು ಅಂದರೆ ಬರಬಾರ್ದು ಅಂತ ಹೇಳುದು ಹೌದು, ಬಟ್ ಒಂದು ಇಲ್ಲಿಗೆ ಬರಲಿಕ್ಕೆ ಅಲ್ಲಿವರೆಗೆ ಹೋಗಿ ಟರ್ನ್ ಹಾಕಿ ಬರೋದಂದ್ರೆ ಎಷ್ಟು ಲಾಂಗ್ ಅಲ್ಲ. ಆಗ ನಮಗೆ ಬೇರೆ ದಾರಿ ಇಲ್ಲ, ನಾವು ರಾಂಗ್ ಸೈಡ್ ಬರಲೇಬೇಕಾಗ್ತದೆ. ಅಂದರೆ ಈಗ ಇವರು ಮಾಡಿದ ಯಾವುದೋ ಒಂದು ಉದ್ದೇಶದಿಂದ ಮತ್ತೆ ಯಾವುದೋ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತಾ ಉಂಟು ಅಷ್ಟೇ.
ಮುಖ್ಯವಾಗಿ ನೋಡೋದಾದ್ರೆ ಕಡಿಯಾಳಿಯ ಈಗ ಸ್ಥಳೀಯರಿಗೆ ಸಮಸ್ಯೆ.
ಹಾ, ಈಗ ದೇವಸ್ಥಾನಕ್ಕೆ ಒಂದು ಬರುವವರು, ಯಾರೋ ಒಂದು ಟೂರಿಸ್ಟ್ ದೇವಸ್ಥಾನಕ್ಕೆ ಬರುವವರು ಬೈ ಮಿಸ್ಟೇಕ್, ಆ್ಯಕ್ಚುಲಿ ಇದು ರೋಡ್ ಇದ್ದದ್ದು ಮುಂಚೆ, ಈಗ ಆ ರೋಡಿಂದ ಅವರು ಹೋಗಬೇಕು. ಬೈ ಮಿಸ್ಟೇಕ್ ಈ ರೋಡಿಗೆ ಬಂದರು, ಕಾರ್ ಹೋಗುದಿಲ್ಲ. ಅವ್ರು ಪುನಃ ರಿಟರ್ನ್ ಟರ್ನ್ ಹಾಕಿ ಬರೋದಾದ್ರೆ ಬಸ್ ಸ್ಟ್ಯಾಂಡಿಗೆ ಹೋಗಿ ಟರ್ನ್ ಹಾಕಿ ಬರಬೇಕು. ಈಗ ನಾವಿಲ್ಲಿ ಮುಂಚೆ ಹೇಳ್ತಿತ್ತು, ಇಲ್ಲ ಇಲ್ಲೇ ಟರ್ನ್ ಹಾಕಿ ಆಚೆ ಟರ್ನ್ ಹಾಕಿ ದೇವಸ್ಥಾನಕ್ಕೆ ಹೋಗಿ ಅಂತ. ಈಗ ಅವರು ಪುನಃ ಸಿಟಿ ಬಸ್ ಸ್ಟ್ಯಾಂಡ್ ಹೋಗಿ ಟರ್ನ್ ಹಾಕಿ ಬರಬೇಕು. ಆವಾಗ ಎಂತಾಗ್ತದೆ, ಇಷ್ಟು ದೂರ ಯಾರು ಹೋಗ್ತಾರೆ, ನಾವು ಸೀದಾ ಹೋಗ್ತೇವೆ ಹೇಳಿಕೊಂಡು ಸೀದಾ ಪಾಸ್ ಆಗಿ ಹೋಗ್ತಾರೆ. ಪ್ರಾಬ್ಲಮ್ ಅಷ್ಟೇ ಆಗುತ್ತೆ. ಈಗ ಒಂದು ದಿನ ಎರಡು ದಿನ ಅಂದರೆ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೇವೆ. ಈಗ ತುಂಬ ರೋಡ್ ಬ್ಯುಸಿ ಇತ್ತು ಅಥವಾ ಏನೋ ಒಂದು ಟೂರಿಸ್ಟ್ ಗಾಡಿ ವೆಹಿಕಲ್ ತುಂಬ ಉಂಟು, ಆವಾಗಾದರೆ ಓಕೆ. ಬಟ್ ಇದು ಕಂಟಿನ್ಯೂಯೇಷನ್ ಆದರೆ ನಮಗೆ ಬೇರೆ ದಾರಿ ಇಲ್ಲ, ನಾವು ರಾಂಗ್ ಸೈಡೇ ಬರಬೇಕಾಗ್ತದೆ. ನಾವೀಗ ಜಾಬಿಗೆ ಹೋಗುವವರು ಲೇಟ್ ಆಗ್ತದೆ. ಆವಾಗ ಏನಾದರೂ ಒಂದು ಇದು ಮಾಡುವಾಗ ಇದಾದರೆ, ಈಗ ಈ ನಾವು ಓಷನ್ ಪರ್ಲ್ ಇದು ಮಾಡಿದ ಮೇಲೆ ಇಲ್ಲಿಂದ ಬರ್ತಿರ್ಲಿಲ್ಲ, ಎಲ್ಲರೂ ಅಲ್ಲೇ ಟರ್ನ್ ಹಾಗೆ ಬರ್ತಿದ್ರು, ಈಚೆ ರಾಂಗ್ ಸೈಡ್ ಯಾರೂ ಬರ್ತಿರ್ಲಿಲ್ಲ. ಅದು ಬಂದಾದ ಮೇಲೆ ಈಗ ಸಿಟಿ ಬಸ್ ಸ್ಟ್ಯಾಂಡಿಗೆ ಹೋಗಿ ಯಾರು ಬರ್ತಾರೆ? ಎಷ್ಟೋ ಆಕ್ಸಿಡೆಂಟ್ ಆಗ್ತದೆ ಇಲ್ಲಿ ಈಗ. ಇದರಿಂದಾಗೆ ಆಕ್ಸಿಡೆಂಟ್ ಆಗಲಿಕ್ಕೆ ಸ್ಟಾರ್ಟ್ ಆಯ್ತು. ಎಷ್ಟು ಬಡ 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 ಕೇಳ್ತವೇ ಇರ್ತದೆ ಸೌಂಡ್. ಅಂದರೆ ರಾಂಗ್ ಸೈಡ್ ಬರ್ತಾರೆ, ಗೊತ್ತಾಗುದಿಲ್ಲ ಅಂತ ಆಬ್ವಿಯಸ್ಲಿ.
ಮೊನ್ನೆ ಸಭೆ ಇತ್ತು ಅಂತ ಹೇಳಿದ್ರು ಸ್ಥಳೀಯರಿಂದ, ನೀವು ನಿಮ್ಮ ಗಮನಕ್ಕೆ?
ಇಲ್ಲ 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 ಇಲ್ಲ.
ಮುಂದಿನ ದಿನಗಳಲ್ಲಿ ಏನಾದರೂ ಹೋರಾಟ ಮಾಡಿದ್ರೆ ಸ್ಥಳೀಯರಿಂದ ನೀವು ಭಾಗವಹಿಸ್ತೀರಾ?
ಖಂಡಿತ ಇದಕ್ಕೆ ಭಾಗವಹಿಸಲೇಬೇಕಾಗ್ತದಲ್ಲ.
ಪಂಡ ಎಂಕಲೆಗತ್ತು ಮೂಲು ಬರ್ಪಿನ ಪ್ಯಾಸೆಂಜರ್ನಗಲ್ ಜಾಸ್ತಿ. ಎಂಕಲೆ ಪಂಡ ಇತ್ತ ಒಂಜಿ ಮೀಟ್ರ್ ಪಾಂಡಲ ಒಂಜಿ 10 ರೂಪಾಯಿ ಜಾಸ್ತಿ ಆಪುಂಡು. ಆಗಲೇ ಒಂಜಿ 40 ರೂಪಾಯಿ ಆಪಿನಲ್ಲ ಇತ್ತ 50 ರೂಪಾಯಿ ಆಪುಂಡು, ಕೆಲಸ 10 ರೂಪಾಯಿ ಆಪುಂಡು. ಎಂಕಲೆ ಪಂಡ ರಿಟರ್ನ್ ಪೋಡನ್ನ ಅಡೇ ಮುಟ್ಟ ಪೋಡು. ಇತ್ತ ಒಂದು ಎಕ್ಸ್ಟ್ರಾ ರಾಧಾ ಮೆಡಿಕಲ್ ಮುಟ್ಟ ಪೋದು ಟರ್ನ್ ಹಾಕದು ಬರೋಡು. ಅದ ಮುಲ್ತೂರು ಆಡ ಎಂಕಲೆಗಿದಲ್ಲ ಇತ್ತ ಟ್ರಾಫಿಕ್ ಜಾಮ್ ಆಪುಜಿ. ಒಂದು ಒಂಜಿ ಪಾಂಡ ಒಂದು ಪಾಂಡ ಟ್ರಾಫಿಕ್ ಜಾಮ್ ಒಂಜಿ ಇಜ್ಜಿ ಬಂದು ಬೊಕ ಒಂತೆ ಇರೆಗ್ ಫ್ರೀಡಮ್ ಆಪುಂಡು ಪೋರು ಉಂತೊಡಂದಿಜಿ. ಎಂಕನ ಗೇರ್ ಚಕ ಪಾಡೊಂದೇ ಪೊಡೊಂದಿಜಿ. ಎಂಕ್ ಬ್ಲಾಕ್ ಆನೊಲ್ಲ ಗೇರ್ ಚೇಂಜ್ ಮಲ್ತೊಂದೇ ಪೋಡು ಎಂಕಲ್. ಇತ್ತೆ ಅವು ಒಂಜಿ ಸಮಸ್ಯೆ ಇಜ್ಜಿ. ಆಂಡ ಶನಿವಾರ ಫುಲ್ಲು ರಶ್ ಆಪುಂಡು. ಇತ್ತೆ ನಿಗಲಿಗೊಂದು ಏತ್ ಪಂಡಲ ಏತ ಟ್ರಾಫಿಕ್ ಜಾಮ್ ಆಪುಂಡೆವು. ಶನಿವಾರ ಎಂತ ಶನಿವಾರ ಐತಾರ ಟೂರಿಸ್ಟ್ ರಜೆ ಇತ್ತಿನ ಫುಲ್ಲು ಬ್ಲಾಕೆ. ತುಂಬ ಬಂಗ ಅಂದುಂಡು, ತುಂಬ ಬಂಡ ತುಂಬ ಬಂಗ ಅಂದುಂಡು. ಬೆಂಡ್ರೆ ಮುಲ್ತ ಎಂಕಲ್ನ ಈಗ ಡೈಲಿ ಬೆನ್ಪಿನಾಗೆಲ್ಲ ತುಂಬ ಬಂಗ ಒಂದುಂಟು, ಬೆಂಡ್ರೆಗೆ ಒಂದು ಕೆಲವು ರಿಕ್ಷಾ ಬೆನ್ನಂದ್ರೆ ಸೈಡ್ ದೀದ್ ಪೋಪೆರ್. ಶನಿವಾರ ಐತಾರ ಆಗ್ಲಿ ಬೆಂಡ್ರೆಗೆ ಆಪುಜಿ. ಬ್ಲಾಕ್ ಒಂಜಿ ಬದಿಟ್ ಬ್ಲಾಕ್ ಆಂಡ ಅಲ್ಲೇ ಉಂತಿನ ಬಗ್ಗೆ ರಿಕ್ಷಾ ಗೆಪ್ಪುನೆಂಚ ಒಂಜಿ 100 ರೂಪಾಯಿ ಬೆನ್ಪಿನಲ್ಲಿ ಒಂಜಿ ಒಂಜಿ ಬಾಡಿಗೆಗೆ 40 ರೂಪಾಯಿಗೋಸ್ಕರ ಉಂತೆರೆ ಆಪುಂಡ ಇಜ್ಜತ. ಪೂರ ಸಮಸ್ಯೆ ಅವೇ, ಮಲ್ಲ ಸಮಸ್ಯೆ ಎಂಕನ ಅವೇ ಆಯ್ತು, ಫುಲ್ ಸಮಸ್ಯೆ ಅದು. ಓಕೆ, ಮೂಲ ತುಂಬ ರಡ್ಡ್ ಟ್ರಾಫಿಕ್ ಪೊಲೀಸ್ನಾಗಲು ಉಂತ ಒಂದಿತ್ತು ಜಾರ ಎಡ್ಡೆ ಕಡಕ್ಕದಾಗಲಿ ಉಂತಂಡ ಮೂಲ ಟ್ರಾಫಿಕ್ ಬಾಲ ಒಂದು ಬ್ಲಾಕ್ ಆಪುಜಿ. ಮೂಲ ಜಾಸ್ತಿ ಮಣೆ ಎಂಕನ ಸುನಿಲಣ್ಣನೆ ಜಾಸ್ತಿ ರಿಕವರ್ ಮಲ್ತೊಂದಿಲ್ಲೇರು. ಕೆಲಸ ಎಲ್ಲ ಆರೇ ಬತ್ತದು ಅಂಚೆ ಇಂಚೆ ಉಂತದು ಕರೆಕ್ಟ್ ಮಲ್ತು ಕೊರೊಂದಿಲ್ಲೇರು. ಅಂಚದ ಒಂತೆ ಮೂಲ ಬೆನ್ಪಿನಗಲ ಬಾರಿ ಬಂಗ ಆತನ ಏರ್ಲ ಆಯ್ತು. ಅಂಚೆ ದೊನ್ನೊಡ್ಡೆ ಪೋಪಿನ ಎಂಕಲ ಅಡೆ ಮುಟ್ಟ ಪೋದು ಟರ್ನ್ ಹಾಕದು ಬರ್ಪಿನ ಅಂದ ಎಂಕಲ್ 40 ರೂಪಾಯಿ ಬಾಡಿಗೆಗೋಸ್ಕರ 80 ರೂಪಾಯಿದ ಬಾಡಿಗೆ ಚಾರ್ಜ್ ಮಲ್ತಿಲ್ಲ ಕಾಪು. ಅವು ಒಂಚೂರು ತೂವನ್ಲಿ ಅವು ಮೈನ್ ಎಂಕಲ ಬೋಡೈನ್.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ಕಲ್ಸಂಕದಲ್ಲಿ ಏನು ಬ್ಯಾರಿಕೇಡ್ಗಳನ್ನ ಇಟ್ಟು ಮಾರ್ಗವನ್ನ ಬಂದ್ ಮಾಡಿರುವಂಥದ್ದು, ಇದರಿಂದ ಸ್ಥಳೀಯರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಏನಂದ್ರೆ ಸ್ಥಳೀಯರಿಂದ ಹೊರತುಪಡಿಸಿ ನೋಡೋದಾದ್ರೆ ಪ್ರವಾಸಿಗರು ಕೂಡ ಈ ಮಾರ್ಗವಾಗಿ ಬರ್ತಾರೆ. ಯಾಕಂದ್ರೆ ಅಂಬಾಗಿಲಿಂದ ಬಂದ್ರೆ ಪ್ರವಾಸಿ ವಾಹನಗಳು ಕಡಿಯಾಳಿ ತನಕ ಹೋಗಿ ಅಲ್ಲಿಂದ ಯೂ ಟರ್ನ್ ತೆಗೆದುಕೊಂಡು ಬರುವಂಥದ್ದು. ಇದರಿಂದಾಗಿ ಬಹಳಷ್ಟು ವಾಹನಗಳು ಏನು ಮೊದಲಿನ ಥರ ಟ್ರಾಫಿಕ್ ಜಾಮ್ ಸಮಸ್ಯೆ ಒಂದು ಇಲ್ಲ ಅಂತ ಹೇಳಿದ್ದು ಬಿಟ್ಟರೆ, ಅದು ಬಿಟ್ಟು ಅಂದ್ರೆ ಏನು ಪೆಟ್ರೋಲ್ ವೆಚ್ಚ, ಡೀಸೆಲ್ ವೆಚ್ಚ ಜಾಸ್ತಿ ಆಗಿರುವಂಥದ್ದು, ಅಂದ್ರೆ ಸಾಮಾನ್ಯ ಜನರ ಮೇಲೆ ಹೊರೆ ಬೀಳ್ತಾ ಇರುವಂಥದ್ದು ಗಮನಿಸಬಹುದು. ಸ್ಥಳೀಯರು ಹೇಳ್ತಾರೆ ಅಂದ್ರೆ ರಸ್ತೆಯನ್ನ ಕ್ರಾಸ್ ಮಾಡಲಿಕ್ಕೆ ಕಷ್ಟಕರ ಆಗ್ತಾ ಇರುವಂಥದ್ದು. ಯಾಕಂತ ಹೇಳಿದ್ರೆ ಕಡಿಯಾಳಿಯಲ್ಲಿ ಬಹಳಷ್ಟು ಅಪಘಾತಗಳು ಈ 10 ದಿನದಲ್ಲಿ ಹೆಚ್ಚಾಗಿರೋದ್ರ ಬಗ್ಗೆ ಸ್ಥಳೀಯರು ನಮ್ಮ ಜೊತೆ ಅವರ ಅಭಿಪ್ರಾಯವನ್ನು ಹಂಚಿಕೊಂಡ್ರು. ಅಂದ್ರೆ ಏನು ವ್ಯಾಪಾರಕ್ಕೆ ತೊಂದರೆ ಆಗ್ತಿರುವಂಥದ್ದು, ರಿಕ್ಷಾಗಳು ಏನು ಬಾಡಿಗೆಯನ್ನು ಅವಲಂಬಿಸಿಕೊಂಡು ರಿಕ್ಷಾವನ್ನ ಬಿಡ್ತಾರೆ, ಆದ್ರೆ ರಿಕ್ಷಾದಿಂದ ಬರುವಂತ ಆದಾಯ ಏನು 40 ರೂಪಾಯಿ ಮೀಟರ್ಗೆ ಚಾರ್ಜ್ ಮಾಡಿದ್ರೆ ಈಗ ಡಬಲ್ ಖರ್ಚಾಗುತ್ತೆ. ಯಾಕಂತ ಹೇಳಿದ್ರೆ ಕಡಿಯಾಳಿಯವರು ಸಿಟಿ ಬಸ್ ಸ್ಟ್ಯಾಂಡ್ ತನಕ ಬಂದು ಯೂ ಟರ್ನ್ ತೆಗೆದುಕೊಂಡು ಮತ್ತೆ ಬೇರೆ ಕಡೆಗೆ ಈಗ ಗುಂಡಿಬೈಲಿಗೆ ಹೋಗುವಂತ ಪರಿಸ್ಥಿತಿ. ಅದನ್ನು ಹೊರತುಪಡಿಸಿದ್ರೆ ಕಲ್ಸಂಕ ರಿಕ್ಷಾದಿಂದ ಏನಿದೆ ಅವರು ಕೂಡ ಕಡಿಯಾಳಿ ತನಕ ಹೋಗಿ ಅಲ್ಲಿಂದ ಹೋಗುವಂತ ಪರಿಸ್ಥಿತಿ. ಇದರಿಂದಾಗಿ ಡಬಲ್ ವೆಚ್ಚ ಏನು ಗ್ರಾಹಕರ ಮೇಲೆ ತಗುಲುವಂಥದ್ದು. ಈಗ ಗ್ರಾಹಕರಿಗೆ ಹೊರೆ ಆಗಿರೋದ್ರಿಂದ ಗ್ರಾಹಕರು ರಿಕ್ಷಾದಲ್ಲಿ ಹೋಗ್ಲಿಕ್ಕೆ ಹಿಂದೇಟು ಹಾಕ್ತಿರುವಂಥದ್ದು. ಇದರಿಂದಾಗಿ ಹೊಡೆತ ರಿಕ್ಷಾದವರ ಮೇಲೆ ಕೂಡ ಬಿದ್ದಿರುವಂಥದ್ದು. ಅದರ ಒಂದಿಗೆ ಸ್ಥಳೀಯರಿಗೆ ಅಂದ್ರೆ ಏನು ಶಾಲಾ ವಾಹನಗಳು ಏನು ಕಡಿಯಾಳಿಯಲ್ಲಿ ರಸ್ತೆ ಸಮಸ್ಯೆಯಿಂದಾಗಿ ಬ್ಲಾಕ್ ಆಗ್ತಿರುವಂಥದ್ದು, ಅಂದ್ರೆ ಅಪಘಾತಗಳು ಹೆಚ್ಚಾಗ್ತಿರುವಂಥದ್ದು. ಏನು ಸಿಬ್ಬಂದಿ ಕೊರತೆಯಿಂದ ನಾವು ಗಮನಿಸಿದ್ರೆ ಈ ರೀತಿ ಮಾಡಿದ್ರಾ ಅಥವಾ ಪೊಲೀಸ್ ಇಲಾಖೆ ಏನೋ ಗೊತ್ತಿಲ್ಲ. ಆದರೆ ಹೆಚ್ಚಿನವರು ಒಂದೇ ಒಂದು ಉತ್ತಮ ಇದರಿಂದ ಏನಂತ ಹೇಳಿದ್ರೆ ವಾಹನಗಳು ಹೆಚ್ಚಿನ ಮಟ್ಟದಲ್ಲಿ ಬ್ಲಾಕ್ ಆಗದೆ ಅಂದ್ರೆ ನೇರವಾಗಿ ಈಗ ಹೋಗ್ತಾ ಇದೆ, ಅಲ್ಲಿಂದ ಯೂ ಟರ್ನ್ ತೆಗೆದುಕೊಂಡು ಬರ್ತಾ ಇದೆ. ಬಿಟ್ಟರೆ ಬಹಳಷ್ಟು ಸಮಸ್ಯೆಗಳನ್ನ ಸೃಷ್ಟಿ ಮಾಡಿರುವಂಥದ್ದು. ಇದರ ಬಗ್ಗೆ ಸಂಬಂಧಪಟ್ಟ ಇಲಾಖೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋದು ನಮ್ಮ ಚಾನಲ್ನ ಆಶಯ ಕೂಡ ಇದಾಗಿತ್ತು. ಈ ಬಾರಿಯ ವಾಯ್ಸ್ ಆಫ್ you ವಿಶೇಷ ಸಂಚಿಕೆ ನಿಮ್ಮೂರಿನ ನಿರಂತರ ಸುದ್ದಿ, ಮಾಹಿತಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ Channel U. ನಮಸ್ಕಾರ.
ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
12 ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. 25,000 ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, ಉಡುಪಿ. Contact 08202530019. Mobile number 9448012477.